Hi friends, welcome to our channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಫ್ರೆಂಡ್ಸ್, ಇವತ್ತಿನ ವೀಡಿಯೋ ಏನು ತೊಗೊಂಡು ಬಂದಿದ್ದೀನಿ ಅಂದರೆ ಡೇ ರೊಟೀನ್, ನನ್ನ ಡೇ ರೊಟೀನ್ ಹೇಗಿರುತ್ತೆ.
ಫ್ರೆಂಡ್ಸ್, ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ಕೊಳ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಕೊನೆಯವರೆಗೂ ವೀಡಿಯೋ ನೋಡಿ. ಇದೊಂದು ನನ್ನ ಸಣ್ಣದೊಂದು ರಿಕ್ವೆಸ್ಟು. ಸೊ ಡೇ ರೊಟೀನ್ ಹೇಗೆ ಅಂತಂದರೆ, ನಾನು ಮಾರ್ನಿಂಗ್ ಎದ್ದು ಬಿಸಿನೀರೆಲ್ಲ ಕಾಯಿಸ್ಕೊಂಡು ಕುಡಿದು ನಾನು ಸ್ಟಾರ್ಟ್ ಮಾಡ್ತೀನಿ. ಲೈಟಾಗಿ ಕಾಫಿ ಅಥವಾ ಟೀನ ತೊಗೊಳ್ತೀನಿ. ಅದು ಬಿಟ್ಟರೆ ಇನ್ನು ಕೆಲವೊಂದು ಸಲ ವೆಯ್ಟ್ ಲಾಸ್ ಡ್ರಿಂಕ್ನ ನಾನು ತೊಗೊಳ್ತಾ ಇರ್ತೀನಿ. ಹಾಗೆಯೇ ಮಕ್ಕಳಿಗೆ ತಿಂಡಿ ಮಾಡಲೇಬೇಕಲ್ಲ ಮಾರ್ನಿಂಗ್ ಬೆಳಗ್ಗೆ ಟೈಮ್ ಅಂತ ಅಂದ್ಬಿಟ್ಟು ಈಗ ಸದ್ಯಕ್ಕೆ ಉಪ್ಪಿಟ್ಟು ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಉಪ್ಪಿಟ್ಟು ಮಾಡ್ಕೊಳ್ತಾಯಿದ್ದೀನಿ. ಇದು ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿದೆ, ಬಟ್ ಹೇಳ್ತಿದ್ದೀನಿ ನನ್ನ ಡೇ ರೊಟೀನಲ್ಲಿ ಹೇಗಿರುತ್ತೆ ಅಂದ್ಬಿಟ್ಟು. ನೀವು ಈ ವಿಡಿಯೋದಲ್ಲಿ ನೋಡ್ತಿದ್ದೀರಾ, ಉಪ್ಪಿಟ್ಟು ಮಾಡ್ತಿದ್ದೀನಿ ಅಂತ ಅಂದ್ಕೊಂಡಿದ್ದೀರಾ, ಬಟ್ ಅದಾಗಲಿಲ್ಲ. ಎಲ್ಲ ಫಟಾಫಟ್ ಆಗುತ್ತೆ ಅಂತ ಅಂದ್ಬಿಟ್ಟು ಬೇಗನೆ ಎಲ್ಲ ರೆಡಿ ಮಾಡಿಕೊಂಡೆ. ಒಗ್ಗರಣೆಗೂ ಹಾಕ್ದೆ, ಇನ್ನು ನೀರೆಲ್ಲ ಕುದಿಸೋದಕ್ಕೂ ಹಾಕ್ದೆ, ಬಟ್ ಗ್ಯಾಸ್ ಖಾಲಿಯಾಗಿ ಹೋಗ್ಬಿಡ್ತು. ಸೊ ಅದನ್ನು ಸೈಡಿಗೆ ಇಟ್ಬಿಟ್ಟು ಹೋಟ್ಲಿಂದ ತಿಂಡಿ ತರೋದಕ್ಕೆ ಹೇಳಿದೆ. ಗ್ಯಾಸ್ ಬಂದಮೇಲೆ, ಅಂದರೆ ಸಿಲಿಂಡ್ರು ಬಂದಮೇಲೆ ಮಾಡ್ಕೊಂಡ್ರೆ ಆಯಿತು ಅಂದ್ಬಿಟ್ಟು ಅದು ರವೆ ಹಾಕಿರಲಿಲ್ಲ. ಸೊ ಹಾಗಾಗಿ ಅದನ್ನು ಹಾಗೆ ಒಂದು ಕಡೆ ಎತ್ತಿಟ್ಕೊಂಡು ಮಧ್ಯಾಹ್ನಕ್ಕೆ ಮಾಡ್ಕೊಂಡ್ರೆ ಆಗುತ್ತೆ ಊಟಕ್ಕೆ ಅಂತ ಅದನ್ನು ಎತ್ತಿಟ್ಕೊಂಡಿದ್ದೆ. ಅದು ಸಿಲಿಂಡ್ರೆಲ್ಲ ಬಂದಮೇಲೆ ಅದನ್ನು ಪ್ರಿಪೇರ್ ಮಾಡಿದೆ. ಮಧ್ಯಾಹ್ನಕ್ಕೆ ಅದೇ ಊಟ ಆಯಿತು. ಇನ್ನು ಸಂಜೆಗೆ ಏನಾದರೂ ಮಾಡಿಕೊಂಡ್ರೆ ಆಗುತ್ತೆ ಸಿಂಪಲ್ಲಾಗಿ. ಸಾಂಬಾರಿತ್ತು, ಸೊ ಅದರಿಂದ ಮ್ಯಾನೇಜ್ ಮಾಡ್ಕೋಬೋದು ಅಂತ ಅಂದ್ಬಿಟ್ಟು ಉಪ್ಪಿಟ್ಟನ್ನ ಮಧ್ಯಾಹ್ನಕ್ಕೆ ರೆಡಿ ಮಾಡಿಕೊಂಡೆ. ಹಾಗಾಗಿ ಹಾಲು ಕಾಯಿಸಿರಲಿಲ್ಲ, ಹಾಲು ಕಾಯಿಸ್ಕೊಂಡು ಸಾಂಬಾರೆಲ್ಲ ಬಿಸಿ ಮಾಡಿ ಇಟ್ಕೊಂಡೆ. ಓಕೆ, ಇನ್ನು ನನ್ನ ವರ್ಕಿಗೆ ಜಾಯ್ನ್ ಆಗಬೇಕು ಅಂತ ಅಂದ್ಬಿಟ್ಟು ನನ್ನ ವರ್ಕು ಇದ್ದೇ ಇರುತ್ತೆ. ಸೊ ಹಾಗಾಗಿ ಮಧ್ಯದಲ್ಲಿ ವೀಡಿಯೋಗಳನ್ನ ಮಾಡೋಕ್ಕಾಗ್ತಿರ್ಲಿಲ್ಲ, ಯಾಕಂದರೆ ಇದೇ ಕಾರಣಕ್ಕೆ. ನಾನು ಮನೇಲಿ ಸಿಸ್ಟಮ್ ಅಂದರೆ ಆಲ್ರೆಡಿ ಕೆಲವೊಂದು ವೀಡಿಯೋಗಳಲ್ಲಿ ನೋಡಿರ್ತೀರ, ಕಂಪ್ಯೂಟ್ರ್ ಇಟ್ಕೊಂಡಿರ್ತೀನಿ. ಇದು ಯಾಕೆ ಇಟ್ಕೊಂಡಿದ್ದೀನಿ ಅಂದರೆ ನಾನು ಮದುವೆ ಆಲ್ಬಮ್ಗಳನ್ನ ಕ್ರಿಯೇಷನ್ ಮಾಡಿಕೊಡ್ತೀನಿ. ಸೊ ಆಲ್ಮೋಸ್ಟ್ ಅಲ್ಲೂ ನಾನು ಒಂದು 15 ಡೇಸ್ ಆದ್ರೂ ನನ್ನ ಆಲ್ಬಮ್ನ ಮುಗಿಸ್ಕೊಡ್ತೀನಿ ಒಳ್ಳೆ ಕ್ರಿಯೇಷನೊಂದಿಗೆ. ಈ ಥರ ಇರುತ್ತೆ ಕ್ಯಾಂಡಿಡೇಟ್ ಫೋಟೋಗಳು ಮತ್ತು ವೆಡ್ಡಿಂಗ್ ಫೋಟೋಗಳಾಗಿರ್ಬೋದು, ವೀಡಿಯೋಗ್ರಫಿ ಆಗಿರ್ಬೋದು, ಪ್ರತಿಯೊಂದು ಫೋಟೋಶೂಟ್ ಆಗಲಿ, ಹಾಗೆ ಆಲ್ಬಮ್ ಎಡಿಟಿಂಗ್ ಆಗಲಿ, ಮತ್ತು ಫ್ರೇಮ್ಗಳು ಏನಾದರೂ ಬೇಕು ಅಂದರೆ ಫ್ರೆಂಡ್ಸ್ ಹೇಳಿ. ಕೆಲವರು ಕೊಲ್ಯಾಜ್ ಮಾಡಿಬಿಟ್ಟು ಗಿಫ್ಟ್ ಕೊಡೋದಾಗಲಿ ವೆಡ್ಡಿಂಗಲ್ಲಿ, ಅಥವಾ ಲವರ್ಸ್ಗಳಾಗಿರ್ಬೋದು, ಫ್ರೆಂಡ್ಸ್ಗಳಿಗಾಗಿರ್ಬೋದು, ಗಿಫ್ಟ್ ಕೊಡೋದಕ್ಕೆ ಅಂದ್ಬಿಟ್ಟು ಕೊಲ್ಯಾಜ್ಗಳೆಲ್ಲ ಮಾಡಿಸ್ಕೊಳ್ತಿರ್ತಾರೆ. ಸೊ ನಿಮಗೂ ಬೇಕು ಅಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಮತ್ತು ನಂಬರ್ ಏನಾದರೂ ಬೇಕು ಅಂದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡಿ, ಈ ಥರ ಹಿಂಗೆ ಕ್ಯಾಂಡಿಡ್ ಫೋಟೋ ಮಾಡಿಕೊಡ್ತೀವಿ, ವೆಡ್ಡಿಂಗ್ ಪ್ರೀ ವೆಡ್ಡಿಂಗ್ ಎಲ್ಲ ಶೂಟೆಲ್ಲ ಮಾಡಿಕೊಡ್ತೀವಿ. ಇದು ಈ ಥರ ವೆಡ್ಡಿಂಗ್ ಇರುತ್ತೆ. ಸೊ ಈ ಥರ ಎಡಿಟಿಂಗು ಅಂದರೆ ನ್ಯಾಚುರಲ್ಲೇ ಬೇರೆ ಇರುತ್ತೆ, ಈ ಒರ್ಜಿನಲ್ ಈ ಥರ ನಾವು ಎಡಿಟಿಂಗ್ ಮಾಡಿಕೊಡ್ತೀವಿ. ಸೊ ಇದು ನಾನು ಮನೆಯಲ್ಲೇ ಮಾಡಿಕೊಂಡು ಯಾವಾಗಲಾದ್ರೂ ಫ್ರೀ ಆಗಿದ್ದಾಗ, ಕೆಲವರು ಅರ್ಜೆಂಟ್ ಈ ಥರ ಎಮರ್ಜೆನ್ಸಿ ಬೇಕು ಅಂದಾಗ ಮಾಡಿಸ್ಕೊಳ್ತಿರ್ತಾರೆ. ಸೊ ನಾನು ಮನೇಲಿ ಕುತ್ಕೊಂಡು ಇನ್ನೇನು ಮಾಡೋದು ಅಂತ ಅಂದ್ಬಿಟ್ಟು ನಾನು ಎಲ್ಲ ವರ್ಕ್ಗಳನ್ನು ಬಿಡೋದಿಲ್ಲ, ವರ್ಕ್ಗಳು ಮಾಡ್ತಾಯಿರ್ತೀನಿ. ನನಗೆ ಏನು ಗೊತ್ತಾ, ಇದು ಇರೋ ಟೈಮನ್ನು ವೇಸ್ಟ್ ಮಾಡ್ಕೋಬಾರ್ದು. ಏನಾದರೂ ಒಂದು ಯೋಚನೆ ಅಂದರೆ ಯೋಚನೆಗಳು ಬೇರೆ ಬೇರೆ ನೆಗೆಟಿವ್ ಯೋಚನೆಗಳು ಆಗ್ತಾಯಿರುತ್ತೆ. ಬಟ್ ನೆಗೆಟಿವ್ಗೆ ನಾವು ಜಾಗ ಕೊಡಬಾರ್ದು, ಸ್ವಲ್ಪ ಪಾಸಿಟಿವ್ ಆಗಿ ಇರಬೇಕು. ತುಂಬ ಪಾಸಿಟಿವ್ ಆಗಿ ಇರೋದಕ್ಕಾಗಲ್ಲ, ಕೆಲವೊಂದು ಸಲ ನೆಗೆಟಿವು ಆಗುತ್ತೆ. ಹಾಗಾಗಿ ಏನಾದರೂ ವರ್ಕ್ ಮಾಡ್ತಿದ್ರೆ ಅಥವಾ ಬ್ಯುಸಿ ಟೈಮ್ ನಾವು ನಮಗೆ ಅಂತ ಮಾಡಿಕೊಂಡ್ರೆ ಮೈಂಡಲ್ಲಿ ನಮಗೆ ಯಾವುದೇ ರೀತಿ ಯೋಚನೆಗಳು ಬರಲ್ಲ. ಸೊ ಹಾಗಾಗಿ ನಾನು ಈ ಥರ ಒಂದಲ್ಲ ಒಂದು ಯಾವುದಾದ್ರೂ ವರ್ಕ್ಗಳನ್ನ ಮಾಡ್ತಾಯಿರ್ತೀನಿ. ಸೊ ನನ್ನ ಮೈಂಡಿಗೆ ಯಾವುದು ನೆಗೆಟಿವ್ ಅಷ್ಟು ಥಾಟ್ಗಳು ಬರಲ್ಲ. ಸೊ ಏನಕ್ಕೆ ಅಂತಂದರೆ ಬರುತ್ತೆ ನನಗೂ, ನಾನು ಮನುಷ್ಯಳೇ, ನನಗೂ ಬರುತ್ತೆ. ಆದರೆ ನಾನು ಜಾಸ್ತಿ ಅದನ್ನು ಅಕ್ವೈರ್ ಮಾಡ್ಕೊಳ್ಳಲ್ಲ, ಪಾಸಿಟಿವಾಗೇ ಇರ್ತೀನಿ. ಸೊ ಹಾಗಾಗಿ ನನಗೆ ಹ್ಯಾಪಿ. ವೆಡ್ಡಿಂಗ್ ವೀಡಿಯೋಗಳನ್ನೂ ಅಷ್ಟೇ ನಾವು ಕ್ರಿಯೇಟಿವ್ ಆಗಿ ಕ್ರಿಯೇಷನಲ್ಲಿ ನಾವು ಮಾಡಿಕೊಡ್ತೀವಿ, ಸಾಂಗ್ ಶೂಟಿಂಗು ಮಾಡಿಕೊಡ್ತೀವಿ. ಪ್ರತಿಯೊಂದು ಪ್ಯಾಕೇಜ್ ಓವರಾಲ್ ಏನು ಪ್ಯಾಕೇಜ್ ಇರುತ್ತೆ ಅದನ್ನು ನಾವು ಒಂದು ಪ್ರೈಸ್ಗೆ ಅಂದರೆ ನಾವು ಮಾಡ್ಕೊಳ್ತೀವಿ. ಮುಂಚೆ ನಮ್ಮದು ಇದೇ ವರ್ಕ್ ಆಗಿರೋದ್ರಿಂದ ಸೊ ನಮಗೆ ಈಸಿ ಅನಿಸುತ್ತೆ. ಇದನ್ನು ಹಾಗೆ ಕಂಟಿನ್ಯೂ ಮಾಡ್ಕೊಂಡಿದ್ದೀವಿ. ಸೊ ನೀವೆಲ್ಲ ಇದು ಇಷ್ಟಪಡ್ತೀರಾ ಅಂದ್ಕೊಳ್ತೀನಿ. ಯಾರಿಗೆಲ್ಲ ಈ ಥರ ಇಷ್ಟ ಇದೆ, ಫೋಟೋಶೂಟ್ ಮಾಡಿಸ್ಕೊಳ್ಳೋದಾಗಲಿ, ಬೇಬಿ ಫೋಟೋಶೂಟ್ ಆಗಲಿ, ಪ್ರತಿಯೊಂದು ಇಷ್ಟ ಇದೆ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸಂಜೆ ಟೈಮಿಗೆ ಎಲ್ಲ ವರ್ಕೆಲ್ಲ ಮುಗೀತು. ಸೊ ವರ್ಕೆಲ್ಲ ಮುಗಿಸ್ಕೊಂಡು ನಾನು ಕಾಫಿ ಕುಡಿದೆ. ಕಾಫಿ ಎಲ್ಲ ಕುಡ್ಕೊಂಡು ಮಕ್ಕಳು ಮಲಗಿರೋದ್ರಿಂದ ಸ್ವಲ್ಪ ಅಡುಗೆ ನಿಧಾನಕ್ಕೆ ಮಾಡ್ಕೊಂಡ್ರೆ ಆಯಿತು ಅಂದ್ಬಿಟ್ಟು.
ಫ್ರೆಂಡ್ಸ್, ನೋಡಿದ್ರಲ್ಲ, ಇದಾಗಿತ್ತು ನಂದು ಡೇ ರೊಟೀನ್ ಹೇಗಿತ್ತು ಅಂತ ಅಂದ್ಬಿಟ್ಟು. ಫ್ರೆಂಡ್ಸ್, ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಹಾಗೆ ಕಮೆಂಟ್ ಮಾಡಿ, ಲೈಕ್ ಕೊಡೋದನ್ನು ಮರಿಬೇಡಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you all.